ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.
ಏ ಚಂದು.
ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರಿಗೆ ಸ್ಮರಿಸಿ ವಂದಿಸಿ, ಹಾರಕೂಡದ ಪರಮ ಸದ್ಗುರು ಲಿಂಗೈಕ್ಯ ಶ್ರೀ ಚನ್ನಬಸವ ಶ್ರೀಯೋಗಿಗಳನ್ನು ಮನದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಪವಿತ್ರವಾದಂತಹ ಪುಣ್ಯಕ್ಷೇತ್ರವಾಗಿರುವಂತಹ ಹಂದ್ರಾಳ ಕೆ. ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ವೀರ ಹನುಮಾನ್ ದೇವರ ಕಳಸಾರೋಹಣ ಗೋಪುರದ ಉದ್ಘಾಟನೆಯ ಈ ಪವಿತ್ರ ಪರ್ವಕಾಲದಲ್ಲಿ ಸಮ್ಮಿಳಿತರಾಗಿರುವಂತಹ ಸಮಸ್ತ ಭಕ್ತಾದಿಗಳೇ ಮತ್ತು ಇಡೀ ಭಾರತ ದೇಶದ ಹಿಂದೂ ಧರ್ಮದ ಆರಾಧ್ಯ ದೇವರಾಗಿರುವಂತಹ ವೀರ ಹನುಮಾನನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಗೋಪುರ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ, ಕಳಸಾರೋಹಣದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಮಹೇಶ್ ಶಿವಾಜಿ ಬಿರಾದರ್ ಅವರೇ, ಯಾವತ್ತೂ ಈ ಪವಿತ್ರ ಮಂದಿರಕ್ಕೆ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಹಂದ್ರಾಳ ಕೆ. ಗ್ರಾಮದ ಸಮಸ್ತ ಎಲ್ಲ ಸದ್ಭಕ್ತಾದಿಗಳು ಮತ್ತು ಮಾತೆಯರು, ನಿಮ್ಮೆಲ್ಲರಿಗೆ ನಿಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ವೀರ ಹನುಮಾನನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ತನು ಮನ ಧನದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶ್ವಾಸದಿಂದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ವೀರ ಹನುಮಾನನ ದಿವ್ಯ ಶಕ್ತಿ ಅಂತಹದ್ದು ಎನ್ನುವುದನ್ನು ಕರ್ನಾಟಕ ರಾಜ್ಯದಲ್ಲಿ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳು ಎನ್ನುವಂಥ ಮಹಾನ್ ಮಹಾತ್ಮರು ಬಾಳಿ ಬೆಳಗಿ ಹೋಗಿದ್ದಾರೆ. ಗುರುಕುಮಾರೇಶ್ವರರ ಕರುಣೆಯ ಸಂಜಾತರಾಗಿರುವಂತಹ, ಅಂಧರ ಬಾಳಿಗೆ ಬೆಳಕನ್ನು ನೀಡಿರುವಂತಹ ಪರಮ ಪೂಜ್ಯ ಲಿಂಗೈಕ್ಯ ಪುಟ್ಟರಾಜ ಕವಿ ಗವಾಯಿಗಳವರು ಎಲ್ಲ ಮಹಾತ್ಮರ ಬಗ್ಗೆ ಪುರಾಣವನ್ನ, ಪ್ರವಚನವನ್ನ ಹೇಳಿದ್ದಾರ, ಪುರಾಣಗಳನ್ನು ಬರೆದಿದ್ದಾರೆ. ಅವರು ವೀರ ಹನುಮಾನನ ಬಗ್ಗೆ ಸುಂದರವಾದಂತಹ ವಚನವನ್ನ, ಒಂದು ಪದ್ಯವನ್ನ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ ಅಂದ್ರೆ, ಆ ಪದ್ಯ ಪ್ರತಿನಿತ್ಯ ಯಾರು ಪಠಿಸ್ತಾ ಇದ್ದಾರ ಅವರ ಜೀವನದ ಎಲ್ಲಾ ಕಂಟಕಗಳು ನಿವಾರಣೆ ಆಗ್ತಾ ಇದ್ದಾವ. ಆ ದಿಶೆಯಲ್ಲಿ ಪೂಜ್ಯರು ಬರಿತಾ ಇದ್ದಾರೆ, ಪುಟ್ಟರಾಜ ಕವಿ ಗವಾಯಿಗಳವರು ಬರಿತಾ ಇದ್ದಾರೆ. ಜಯವಾಯು ಹನುಮಂತ, ಜಯ ಭೀಮ ಬಲವಂತ, ಜಯ ಪೂರ್ಣಮತಿವಂತ, ಜಯ ಸಲಹು ಸಂತ, ಜಯ ಸಲಹು ಸಂತ, ಜಯ ಸಲಹು ಸಂತ. ಈ ಒಂದು ವಚನವನ್ನ, ವೀರ ಹನುಮಾನನ ಧ್ಯಾನವನ್ನ ಪ್ರತಿನಿತ್ಯ ಯಾರು ಭಕ್ತಿಯಿಂದ ಮಾಡ್ತಾ ಇದ್ದಾರಲ್ಲ ಅವರಿಗೆ 3 ಜನ್ಮದ ಕಂಟಕಗಳೆಲ್ಲ ನಿವಾರಣೆ ಆಗ್ತಾ ಇದ್ದಾವೆ ಎನ್ನುವಂಥ ಮಾತನ್ನ ಪೂಜ್ಯರು ಬರಿತಾ ಇದ್ದಾರೆ.
ಅಂತಹ ವೀರ ಹನುಮಾನನ ಬಗ್ಗೆ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ಸುಂದರವಾದಂತಹ ಮಂದಿರವನ್ನು ಕಟ್ಟಿದ್ದೀರಿ. ಹಂದ್ರಾಳ ಕೆ ಗ್ರಾಮದ ಭಕ್ತಾದಿಗಳ ಒಂದು ಮಾತು, ನಿಮ್ಮಲ್ಲಿರ್ತಕ್ಕಂಥ ಭಕ್ತಿ ಹೆಂಗಂದ್ರ ಇಡೀ ಜಗತ್ತಿನ ಎಲ್ಲ ಶಕ್ತಿಗಳಿರ್ತಾ ಇದ್ದಾವೆ, ಅಂತಸ್ತು, ಐಶ್ವರ್ಯ, ಆಯುಷ್ಯ ಎಲ್ಲ ಇರ್ತಾ ಇದೆ. ಸುಂದರವಾದಂತಹ ಬಿಲ್ಡಿಂಗ್ ಇರಬಹುದು, ಮನೆಗಳಿರ್ಬೋದು, ಹೊಲ ಇರ್ಬೋದು, ಬೆಳ್ಳಿ ಬಂಗಾರ ಇರ್ಬೋದು. ಆದರೂ ಕೂಡ ಜಗತ್ತಿನಲ್ಲಿ ಶ್ರೇಷ್ಠವಾಗಿರುವಂತಹ ಒಂದು ಶಕ್ತಿ ಯಾವುದಾದ್ರೂ ಇದ್ರೆ ಅದು ವೀರ ಹನುಮಾನನ ಮೇಲಿಟ್ಟಿರ್ತಕ್ಕಂಥ ಭಕ್ತಿ ಎಲ್ಲಕ್ಕಿಂತಲೂ ಕೂಡ ಶ್ರೇಷ್ಠ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿಯಿಂದ ವೀರ ಹನುಮಾನನ ಬಗ್ಗೆ ಭಕ್ತಿ ವಿಶ್ವಾಸದಿಂದ ದೇವರ ಸ್ವರೂಪದಲ್ಲಿ ಅವರ ಪೂಜೆಯನ್ನು ನೀವು ಮಾಡ್ತಾ ಇದ್ದೀರಿ. ನಿಜವಾಗಿ ಆ ವೀರ ಹನುಮಾನನ ಧ್ಯಾನವನ್ನು ತಾವೆಲ್ಲರೂ ಕೂಡ ಭಕ್ತಿಯಿಂದ ಮಾಡ್ತಾ ಇದ್ದೀರಿ. ನಿಮ್ಮ ಹಳ್ಳಿ ಪುಟ್ಟದಾಗಿರುವಂಥ ಹಳ್ಳಿ, ಚಿಕ್ಕದಾಗಿರುವಂಥ ಹಳ್ಳಿ, ಆದ್ರೆ ಈ ಮಂದಿರಕ್ಕೆ ಬಂದು ನೋಡಿದಾಗ, ಇಲ್ಲಿಯ ಸುಂದರ ವಾತಾವರಣ ನೋಡಿದಾಗ ನಮಗೆ ಹೇಗೆ ಅನಿಸ್ತಾ ಇದೆ ಅಂತಂದ್ರೆ, ನಾವು ಹಂದ್ರಾಳ ಕೆ ಗ್ರಾಮದ ವೀರ ಹನುಮಾನನ ಸನ್ನಿಧಿಯಲ್ಲಿಲ್ಲ, ಅಯೋಧ್ಯೆಯ ರಾಮ ಮಂದಿರದ ಮುಂದೆ ನಾವು ಕುಂತೀವಿ ಅನ್ನುವಂಥ ಭಾವನೆ ನಮಗಾಗ್ತಾ ಇದೆ. ಅಷ್ಟೊಂದು ವಿಶ್ವಾಸದಿಂದ, ಭಕ್ತಿಯಿಂದ, ಪ್ರೀತಿಯಿಂದ ನೀವೆಲ್ಲ ದುಡಿದಿದ್ದೀರಿ. ಯಾರು ಈ ಒಂದು ದೇವಾಲಯಕ್ಕೆ ನಿಮ್ಮ ಶಕ್ತಾನುಸಾರವಾಗಿ 100 ರೂಪಾಯಿ ಕೊಟ್ಟಿರ್ಬೋದು, 1000 ರೂಪಾಯಿ ಕೊಟ್ಟಿರ್ಬೋದು, ಲಕ್ಷ ರೂಪಾಯಿ ಕೊಟ್ಟಿರ್ಬೋದು, ಯಾರ್ಯಾರು ತನು ಮನದ ಎಷ್ಟೋ ಜನ ಹೆಣ್ಮಕ್ಳು ಕಳಸಕ್ಕಾಗಿ ನೀವೆಲ್ಲ ದೇಣಿಗೆಯನ್ನು ಕೊಟ್ಟಿರ್ಬೋದು. ಭಾಳ ಜನ ತವ್ರ ಮನೆದವರೆಲ್ಲ ಹಂದ್ರಾಳ ಕೆ ಗ್ರಾಮದ ತವ್ರ ಮನೆ ಹೆಣ್ಮಕ್ಳು ನೀವೆಲ್ಲ ಕಳಸಕ್ಕೆ ಕೊಟ್ಟಿರ್ಬೋದು ಅಂತ ಅನಿಸ್ತು ನನಗೆ. ನೋಡಿ ಎಷ್ಟು ಜೋರು ಹೇಳ್ತಾರೆ ಕೊಟ್ಟಾರ. ಯಾಕೆಂದ್ರೆ ನೀವೆಲ್ಲ ಕೊಟ್ಟಿರಿ ಅಂದ ಮೇಲೆ ಯಾರು ವೀರ ಹನುಮಾನನ ಕಳಸಕ್ಕೆ ಹೆಣ್ಮಕ್ಳು ಕೊಟ್ಟಿರಿ, ನಿಮಗೇನು ಆಶೀರ್ವಾದ ಹನುಮಾನ್ ಕೊಡ್ತಾರಂದ್ರೆ ದಯವಿಟ್ಟು ಹನುಮಾನನ್ನ ಏನು ಪ್ರಾರ್ಥನೆ ಮಾಡ್ತೀರಂದ್ರೆ, ನಮ್ಮ ತಾಯಂದ್ರೆ ಯಾರು ಕಾಣಿಕೆ ಕೊಟ್ಟಾರ ಅವರ ಜೀವನದ ಕೊನೆ ಉಸಿರಿನವರೆಗೂ ಕೂಡ ಮುತ್ತೈದೆಯರಾಗಿ ಬಾಳುವಂಥ ಶಕ್ತಿನ ಕೊಡಪ್ಪ ಪರಮಾತ್ಮ ಅಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ. ನೀವು ನೋಡ್ರಿ, ಭಾಳ ದೂರ ದೂರ ನಿಮಗೆ ಕೊಟ್ಟಾರ ಎಲ್ಲ ಹೆಣ್ಮಕ್ಳು ನೋಡ್ರಿ, ಹೆಣ್ಮಕ್ಳ ಒಳಗನೆ ಭಾಳ ಕಾಣತ್ತೆ ಹೆಚ್ಚಿಗೆ. ಸ್ವಲ್ಪ ಅವ್ರು ದೂರ ದೂರ ನಿಂತಾರ, ಆದ್ರೂ ಕೂಡ ಅವರೆಲ್ಲ ನೀವು ಹಣ ಕೊಟ್ಟಿರಿ, ಅವ್ರ ಪ್ರಯತ್ನ ಮಾಡಿ ಕಟ್ಟ್ಯಾರ. ಇಲ್ಲೇ ಮಗ್ಗಲು ಕುಂತಾರ ನೋಡಿ ಶರಣರು, ಭಾಳ ದುಡ್ದಾರ ಇಲ್ಲಿ. ಅವ್ರ ಹೆಸರೇನು? ನೀಲ್ಕಂಠ ಪಾಟೀಲ್ ಅವರು. ಅವ್ರ ಜೊತೆಯಲ್ಲಿ ಎಲ್ಲ ಒಂದು ಟೀಮ್ ಎಲ್ಲರೂ ಕೂಡ್ದಾಗೆ ಕೆಲಸ ಆಗ್ತವೆ. ಯಾಕೆಂದ್ರೆ ಮನಿ ಕಟ್ಬೋದು, ಮನಿ ಕಟ್ಟೋದು ದೊಡ್ಡದಲ್ಲ, ಮನಿ ರಾಜ ಮಹಾರಾಜರ ಮನಿ ಕಟ್ತಾರ ಬಿದ್ದು ಹೋಗ್ತಾವ. ಅದಕ್ಕಾಗಿ ನೀವೆಲ್ಲರೂ ಕೂಡ ವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ಸೇವೆಯನ್ನು ಸಲ್ಲಿಸಿದ್ದೀರಿ ಅಂದ ಮೇಲೆ ನಿಮ್ಮೆಲ್ಲರಿಗೂ ಕೂಡ ವೀರ ಹನುಮಾನನ ಆಶೀರ್ವಾದ ಸದಾಕಾಲ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಅನೇಕ ಪೂಜಾರಿ ಈ ಕಾರ್ಯಕ್ರಮಕ್ಕೆ ಬರುವವರಿದ್ದಾರೆ, ಅವರೆಲ್ಲರ ಆಶೀರ್ವಚನ ಆಗ್ತಾ ಇದೆ. ನಿಮ್ಮ ಗ್ರಾಮಕ್ಕೆ ಅನೇಕ ಸಲ ಬಂದು ಆಶೀರ್ವಚನವನ್ನು ಮಾಡೀವಿ ನಾವು. ಯಾಕೆ ಹಿಂದೊಂದು ಸಲ ಸಪ್ತಾಹದ ಕಾರ್ಯಕ್ರಮ ಮಾಡಿಲ್ಲ, 3 ವರ್ಷ ಕಂಟಿನ್ಯೂ 3 ವರ್ಷ ಬಂದು ಆಶೀರ್ವಚನವನ್ನು ಮಾಡಿದ್ದೀಗ. ಆ ದಿಶೆಯಲ್ಲಿ ನಿಮ್ಮ ಜೀವನದ ಕೊನೆ ಉಸಿರಿನವರೆಗೂ ಕೂಡ ಎಲ್ಲ ಮಹಾತ್ಮರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ.